ಇಂದಿನ ಈ ವಿಡಿಯೋದಲ್ಲಿ ನಾವು ಅತ್ಯುತ್ತಮ ದಂಪತಿಗಳ ಮಹಾನ್ ಕಥೆಯ ಬಗ್ಗೆ ತಿಳಿಯುತ್ತೇವೆ. ಅವರು ಅವರನ್ನು ಏಕೆ ಮದುವೆಯಾದಳು? ಸೃಷ್ಟಿಕರ್ತನ ಮಹಾನ್ ದೃಷ್ಟಿಕೋನವಿಲ್ಲದಿದ್ದರೆ ಈ ಮದುವೆ ಹೇಗೆ ಸಾಧ್ಯವಾಯಿತು? ಮಹಾವಿಷಯಗಳ ಮೌಲ್ಯವು ತಕ್ಷಣ ಗೋಚರಿಸುವುದಿಲ್ಲ. ಈ ಸಣ್ಣ ವಿಡಿಯೋ ಮತ್ತು ಅದರ ಸಂಬಂಧಿತ ಪೂರ್ಣ ರೂಪದ ವಿಡಿಯೋವನ್ನು ವೀಕ್ಷಿಸಿ. ಭೇಟಿ ನೀಡಿದ್ದಕ್ಕಾಗಿ ಧನ್ಯವಾದಗಳು. ಈಗ ಹೋಗೋಣ. ಮಾನವ ಇತಿಹಾಸದ ಶ್ರೇಷ್ಠ ಮಹಿಳೆಯರಲ್ಲಿ ಒಬ್ಬರ ವಿವಾಹದ ಕತೆ ಇಲ್ಲಿದೆ. ಇದು ಹಜರತ್ ಖದೀಜಾ ಮತ್ತು Allah ನ ಅಂತಿಮ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರೊಂದಿಗಿನ ಅವರ ವಿವಾಹ. ನಂತರ ಅವರ ಸೋದರ ಸಂಬಂಧಿ ಅರೇಬಿಯಾದಲ್ಲಿ ಪ್ರಮುಖ ವ್ಯಕ್ತಿಯಾಗಿ ವಾರಾಕಾ ಬಿನ್ ನೌಫಲ್ ಬಗ್ಗೆ ನಾವು ನಿಮಗೆ ತಿಳಿಸುತ್ತೇವೆ. ಅವರು ಲೇಡಿ ಖದೀಜಾ ಆರ್ಜೆಯೆ ಅವರ ಸೋದರ ಸಂಬಂಧಿಯಾಗಿದ್ದರು. ಅವರು ಯೇಸುವಿನ ಸುವಾರ್ತೆಯನ್ನು ಅರಬ್ ಭಾಷೆಗೆ ಅನುವಾದಿಸಿದರು. Waraqa ibn Nawfal ibn Asad ibn Abd al-Uzza ibn Qusay al Qurashi ಒಬ್ಬ ಅರೇಬಿಯನ್ ತಪಸ್ವಿ ಮತ್ತು ಮುಹಮ್ಮದ್ ಅವರ ಮೊದಲ ಪತ್ನಿ ಖಾದಿಜಾ ಅವರ ಮೊದಲ ಸೋದರ ಸಂಬಂಧಿ. ಅವರು ಹನೀಫ್ ಆಗಿದ್ದರು, ಶುದ್ಧ ಏಕದೇವತಾವಾದವನ್ನು ಪಾಲಿಸುತ್ತಿದ್ದರು. ಇಂದಿನ ಈ ವಿಡಿಯೋದಲ್ಲಿ ನಾವು ಅತ್ಯುತ್ತಮ ದಂಪತಿಗಳ ಮಹಾನ್ ಕಥೆಯ ಬಗ್ಗೆ ತಿಳಿಯುತ್ತೇವೆ. ಅವರು ಅವರನ್ನು ಏಕೆ ಮದುವೆಯಾದಳು? ಸೃಷ್ಟಿಕರ್ತನ ಮಹಾನ್ ದೃಷ್ಟಿಕೋನವಿಲ್ಲದಿದ್ದರೆ ಈ ಮದುವೆ ಹೇಗೆ ಸಾಧ್ಯವಾಯಿತು? ಮಹಾವಿಷಯಗಳ ಮೌಲ್ಯವು ತಕ್ಷಣ ಗೋಚರಿಸುವುದಿಲ್ಲ. ಈ ಸಣ್ಣ ವಿಡಿಯೋ ಮತ್ತು ಅದರ ಸಂಬಂಧಿತ ಪೂರ್ಣ ರೂಪದ ವಿಡಿಯೋವನ್ನು ವೀಕ್ಷಿಸಿ. ಭೇಟಿ ನೀಡಿದ್ದಕ್ಕಾಗಿ ಧನ್ಯವಾದಗಳು. ಈಗ ಹೋಗೋಣ. ಮಾನವ ಇತಿಹಾಸದ ಶ್ರೇಷ್ಠ ಮಹಿಳೆಯರಲ್ಲಿ ಒಬ್ಬರ ವಿವಾಹದ ಕತೆ ಇಲ್ಲಿದೆ. ಇದು ಹಜರತ್ ಖದೀಜಾ ಮತ್ತು Allah ನ ಅಂತಿಮ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರೊಂದಿಗಿನ ಅವರ ವಿವಾಹ. ನಂತರ ಅವರ ಸೋದರ ಸಂಬಂಧಿ ಅರೇಬಿಯಾದಲ್ಲಿ ಪ್ರಮುಖ ವ್ಯಕ್ತಿಯಾಗಿ ವಾರಾಕಾ ಬಿನ್ ನೌಫಲ್ ಬಗ್ಗೆ ನಾವು ನಿಮಗೆ ತಿಳಿಸುತ್ತೇವೆ. ಅವರು ಲೇಡಿ ಖದೀಜಾ ಆರ್ಜೆಯೆ ಅವರ ಸೋದರ ಸಂಬಂಧಿಯಾಗಿದ್ದರು. ಅವರು ಯೇಸುವಿನ ಸುವಾರ್ತೆಯನ್ನು ಅರಬ್ ಭಾಷೆಗೆ ಅನುವಾದಿಸಿದರು. Waraqa ibn Nawfal ibn Asad ibn Abd al-Uzza ibn Qusay al Qurashi ಒಬ್ಬ ಅರೇಬಿಯನ್ ತಪಸ್ವಿ ಮತ್ತು ಮುಹಮ್ಮದ್ ಅವರ ಮೊದಲ ಪತ್ನಿ ಖಾದಿಜಾ ಅವರ ಮೊದಲ ಸೋದರ ಸಂಬಂಧಿ. ಅವರು ಹನೀಫ್ ಆಗಿದ್ದರು, ಶುದ್ಧ ಏಕದೇವತಾವಾದವನ್ನು ಪಾಲಿಸುತ್ತಿದ್ದರು. ಹಜರತ್ ಖದೀಜಾ ಮಕ್ಕಾ ನಗರದ ಶ್ರೀಮಂತ ಅರಬ್ ಉದ್ಯಮಿ ಮಹಿಳೆ ಎಂಬುದನ್ನು ದಯವಿಟ್ಟು ಗಮನಿಸಿ. ಪ್ರಾಚೀನ ಕಾಲದಿಂದಲೂ ಮಕ್ಕಾ ವಿಶ್ವದ ಪ್ರಸಿದ್ಧ ನಗರವಾಗಿತ್ತು. ಮೊದಲ ದಂಪತಿಗಳು ನಮ್ಮ ಮೊದಲ ತಂದೆ ಮತ್ತು ಮೊದಲ ತಾಯಿ ಹಜರತ್ ಆದಂ ಅಲೈಹಿಸ್ಸಲಾಂ ಮತ್ತು ಅವರ ಪತ್ನಿ ಹವ್ವಾ ಅಲೈಹಿಸ್ಸಲಾಂ ಅವರನ್ನು ತಮ್ಮ ಜೀವನವನ್ನು ನಡೆಸಲು Allah ನು ಭೂಮಿಗೆ ಕಳುಹಿಸಿದನು ಮತ್ತು ಅವರು ಈ ಪವಿತ್ರ Islam ಭೂಮಿಯಲ್ಲಿ ಬೆಕ್ಕ ಅಥವಾ ಮಕ್ಕಾ ಎಂದು ಕರೆಯಲ್ಪಡುವ ಖದೀಜಾ ರಹೆ ನಗರದಲ್ಲಿ ನೆಲೆಸಿದರು. Allah ನು ನಮ್ಮ ಜೀವನವನ್ನು ಈ ಭೂಮಿಯ ಮೇಲೆ ತನ್ನ ಪರೀಕ್ಷೆಯಾಗಿ ಇಟ್ಟನು. ಮೊದಲ ಪ್ರವಾದಿ ಆದಂ ಅಲೈಹಿಸ್ಸಲಾಂ, ಕೊನೆಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಅವರ ಕುಟುಂಬಗಳೆಲ್ಲರೂ ಮಾನವೀಯತೆಯ ಈ ಮೊದಲ ವಸಾಹತು ಅಂದರೆ ಮಕ್ಕಾ ನಗರದಿಂದ ಬಂದವರು.
ಖದೀಜಾ ಅವರ ತಂದೆ ಖುವೈಲಿದ್ ಖುರೈಶ್ ಬುಡಕಟ್ಟಿನ ಶ್ರೀಮಂತ ವ್ಯಾಪಾರಿಯಾಗಿದ್ದು, ವಿದೇಶಿ ವ್ಯಾಪಾರದಿಂದ ಲಾಭ ಗಳಿಸಿದರು. ಅವರ ಮರಣದ ನಂತರ ಖದೀಜಾ ಮೆಕ್ಕಾದಿಂದ ಸಿರಿಯಾ ಮತ್ತು ಯೆಮೆನ್ಗೆ ವ್ಯಾಪಾರ ಮಾಡುವ ವ್ಯವಹಾರದ ಉಸ್ತುವಾರಿ ವಹಿಸಿಕೊಂಡರು. ಅವರು ಯಶಸ್ವಿ ಉದ್ಯಮಿಯಾಗಿದ್ದರು. ಅವರು ತಮ್ಮ ಸಮಗ್ರತೆಯನ್ನು ಕಾಪಾಡಿಕೊಂಡರು, ಬಡವರಿಗೆ ಸಹಾಯ ಮಾಡಿದರು ಮತ್ತು ಅವರ ಕುಟುಂಬವನ್ನು ಬೆಂಬಲಿಸಿದರು. ಖದೀಜಾ ಅವರು ತಮ್ಮ ಜೀವಿತಾವಧಿಯಲ್ಲಿ ಪ್ರವಾದಿ ಮುಹಮ್ಮದ್ ರವರ ಮೊದಲ ಮತ್ತು ಏಕೈಕ ಪತ್ನಿ. ಅವರು 40ನೇ ವಯಸ್ಸಿನಲ್ಲಿ ಪ್ರವಾದಿ ಅವರನ್ನು ವಿವಾಹವಾದರು ಮತ್ತು ಅವರಿಗೆ 25 ವರ್ಷ ವಯಸ್ಸಾಗಿತ್ತು. ಹಜರತ್ ಖದೀಜಾ ಅವರೊಂದಿಗಿನ ಅವರ ವಿವಾಹದ 15 ವರ್ಷಗಳ ನಂತರ Allah ನು ಅವರನ್ನು ಅಂತಿಮ ಪ್ರವಾದಿಯನ್ನಾಗಿ ಮಾಡಿದನು. ನಂತರ 610 ಸಿರಲ್ಲಿ ಪವಿತ್ರ Quran ನ ಮೊದಲ ಪ್ರಕಟಣೆಯ ಸಮಯದಲ್ಲಿ ಅವರಿಗೆ 40 ವರ್ಷ ವಯಸ್ಸಾಗಿತ್ತು. ಹಜರತ್ ಖದೀಜಾ ಮತ್ತು ಅವರ ಕುಟುಂಬದ ವ್ಯಾಪಾರ ಸಾಮ್ರಾಜ್ಯದ ಬಗ್ಗೆ ಕೆಲವು ಮಾತುಗಳು. 1 400 ವರ್ಷಗಳ ಹಿಂದೆ ಅವರ ಕುಟುಂಬವು ಅರೇಬಿಯಾ ಮತ್ತು ನೆರೆಯ ಅರಬ್ ದೇಶಗಳಲ್ಲಿ ಪ್ರಸಿದ್ಧ ವ್ಯಾಪಾರ ಉದ್ಯಮಗಳನ್ನು ಹೊಂದಿತ್ತು. ಮೆಕ್ಕಾದ ವ್ಯಾಪಾರಿಗಳು ಸಿರಿಯನ್ ನಗರವಾದ ಡಮಾಸ್ಕಸ್ಗೆ ದೊಡ್ಡ ಕಾರವಾನ್ ಅನ್ನು ಕಳುಹಿಸುತ್ತಿದ್ದರು. ಈ ಕಾರವಾನ್ನ ಒಂದು ದೊಡ್ಡ ಭಾಗವು ಖದೀಜಾ ಅವರ ಸರಕುಗಳನ್ನು ಒಳಗೊಂಡಿತ್ತು. ಖದೀಜಾ ತನ್ನ ಕಾರವಾನ್ ಅನ್ನು ಮುನ್ನಡೆಸಲು ವಿಶ್ವಾಸಾರ್ಹ ವ್ಯಕ್ತಿಯನ್ನು ಹುಡುಕುತ್ತಿದ್ದಾಗ ಮುಹಮ್ಮದ್ ತನ್ನ ಚಿಕ್ಕಪ್ಪ ಅಬು ತಾಲಿಬ್ ಮೂಲಕ ಅವರ ಕಾರವಾನ್ ಅನ್ನು ಮುನ್ನಡೆಸಿದರು. ಆಕೆಯ ಸೇವಕ ಮೈಸಾರಾ ಮತ್ತು ಅವರ ಸಂಬಂಧಿ ಹುಜೈಮಾ ಮುಹಮ್ಮದ್ ಅವರೊಂದಿಗೆ ಸಿರಿಯಾಕ್ಕೆ ಒಡನಾಡಿಗಳಾಗಿ ಪ್ರಯಾಣ ಬೆಳೆಸಿದರು. ಒಮ್ಮೆ ಲೇಡಿ ಖದೀಜಾ ಅವರು ಮೈಸಾರಾ ಎಂಬ ಗುಲಾಮರನ್ನು ಪವಿತ್ರ ಪ್ರವಾದಿ ಅವರ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಸಿರಿಯಾಕ್ಕೆ ವ್ಯಾಪಾರ ಪ್ರವಾಸಕ್ಕೆ ಕಳುಹಿಸಿದರು. ಏಕೆಂದರೆ ಅವರು ಈ ಯುವ ಉದ್ಯಮಿಯನ್ನು ಅವಲಂಬಿಸಬಹುದೇ ಎಂದು ಪರಿಶೀಲಿಸಲು ಬಯಸಿದ್ದರು. ಪ್ರವಾಸದ ಬಗ್ಗೆ ಮೈಸಾರಾ ಅವರನ್ನು ಕೇಳಿದಾಗ ಅವರು ತಾವು ಕಂಡ ಪವಾಡಗಳನ್ನು ಮತ್ತು ಮುಹಮ್ಮದ್ ಅವರೊಂದಿಗೆ ನಡೆಯುತ್ತಿರುವ ಕೆಲವು ವಿಚಿತ್ರ ಘಟನೆಗಳನ್ನು ತೀವ್ರವಾಗಿ ಗಮನಿಸುತ್ತಿದ್ದ ಒಂಟಿ ಸಿರಿಯನ್ ಸನ್ಯಾಸಿಯಿಂದ ಕೇಳಿದ ವಿಷಯಗಳನ್ನು ಹಂಚಿಕೊಂಡರು. ಅವರಿಗೆ ಕೇವಲ 25 ವರ್ಷ ವಯಸ್ಸಾಗಿತ್ತು. ಆದರೆ Allah ನು 40ನೇ ವಯಸ್ಸಿನಲ್ಲಿ ಅವರನ್ನು ಅಂತಿಮ ಪ್ರವಾದಿಯನ್ನಾಗಿ ಮಾಡುವ ಮೊದಲೇ Allah ನು ಅವರಿಗೆ ಅನೇಕ ಪವಾಡಗಳನ್ನು ತೋರಿಸುತ್ತಿದ್ದನು. Allah ನ ಹಿಂದಿನ ಪವಿತ್ರ ಗ್ರಂಥಗಳ ಜ್ಞಾನವಿದ್ದ ಕೆಲವು ಜನರಿಗೆ Allah ನು ಕೊನೆಯ ಪ್ರವಾದಿಯನ್ನು ಕಳುಹಿಸುವ ಬಗ್ಗೆ ಹೇಳಿದ್ದು ಹತ್ತಿರದ ಸಮಯದಲ್ಲಿ ನಿಜವಾಗಲಿದೆ ಎಂದು ತೋರಿಸಲು Allah ನಿಂದ ಬಂದ ಈ ಪವಾಡಗಳು ಕೇವಲ ಆರಂಭವಾಗಿದ್ದವು. ಆದ್ದರಿಂದ ಸರ್ವಶಕ್ತನಾದ Allah ನು ಯಹೂದಿಗಳು ಮತ್ತು ಕ್ರಿಶ್ಚಿಯನ್ನರ ವಿದ್ವಾಂಸರಿಗೆ Allah ನ ಹಿಂದಿನ ಗ್ರಂಥಗಳಲ್ಲಿ ಅವರು ಓದುತ್ತಿರುವುದನ್ನು ದೃಢೀಕರಿಸಲು ಸಿದ್ಧರಾಗಿರಿ ಮತ್ತು ಅವರು ನಿಮ್ಮ ಬಳಿಗೆ ಬಂದಾಗ ಅವರ ನಿಜವಾದ ಮತ್ತು ಅಂತಿಮ ಪ್ರವಾದಿಯಾಗಿ ಸ್ವೀಕರಿಸಿ ಮತ್ತು ದೇವರ ಸರ್ವಶಕ್ತನಾದ Allah ನ ಧ್ಯೇಯದಲ್ಲಿ ಅವರನ್ನು ಬೆಂಬಲಿಸಿ ಎಂದು ಹೇಳುತ್ತಿರುವಂತೆ ತೋರುತ್ತಿತ್ತು. ಲೇಡಿ ಖದೀಜಾ ಪ್ರವಾದಿಯವರ ಆಧ್ಯಾತ್ಮಿಕತೆಯಿಂದ ಪ್ರೇರಿತರಾಗಿ ಆಳವಾದ ಭಾವನೆಗಳನ್ನು ಅನುಭವಿಸಿದರು ಮತ್ತು ಮೈಸರಾ ಮತ್ತು ಅವರ ಪತ್ನಿಯನ್ನು ಬಿಡುಗಡೆ ಮಾಡಲು ನಿರ್ಧರಿಸಿದರು. ಅವರಿಗೆ 200 ದಿರ್ಹಂಗಳು, 2 ಕುದುರೆಗಳು ಮತ್ತು ಉತ್ತಮ ಉಡುಪನ್ನು ನೀಡಿದರು.
ಪ್ರವಾದಿ ಮುಹಮ್ಮದ್ ಅವರಿಗೆ Islam ನ ಸಂದೇಶವನ್ನು ನೀಡುವ ಮೊದಲು ಗುಲಾಮಗಿರಿಯನ್ನು ಆಚರಿಸಲಾಗುತ್ತಿತ್ತು. ಅವರು ಈ ಪದ್ಧತಿಯನ್ನು ಬೇರುಸಹಿತ ಕಿತ್ತುಹಾಕಿದರು ಮತ್ತು ಒಟ್ಟಾರೆಯಾಗಿ ಎಲ್ಲಾ ಪುರುಷರು ಮತ್ತು ಮಹಿಳೆಯರಿಗೆ ಸಮಾನ ಘನತೆಯನ್ನು ಸ್ಥಾಪಿಸಿದರು. ಈ ಪ್ರಯಾಣದಲ್ಲಿ ಖದೀಜಾರ ಸೇವಕಿ ಮೈಸಾರಾ ಮುಹಮ್ಮದ್ ಅವರ ಕಠಿಣ ಪ್ರಯಾಣ ಮತ್ತು ವ್ಯಾಪಾರ ವಹಿವಾಟುಗಳ ಮನೋಭಾವ ಮತ್ತು ಅವರ ಪ್ರಾಮಾಣಿಕತೆ ಮತ್ತು ವ್ಯವಹಾರ ಕುಶಾಗ್ರಮತಿಯ ಗಮನಾರ್ಹ ಉದಾಹರಣೆಗಳನ್ನು ಗಮನಿಸಿದರು. ಪ್ರವಾದಿ ಅವರು ಖದೀಜಾ ಈ ಇಸ್ಲಾಮಿಕ್ ಸಮುದಾಯದ ಮಹಿಳೆಯರಲ್ಲಿ ಅತ್ಯುತ್ತಮರು ಎಂದು ಹೇಳಿದರು. ಮುಂದಿನ ದೀರ್ಘ ವಿಡಿಯೋದಲ್ಲಿ ಶ್ರೇಷ್ಠ ಕತೆಗಳಲ್ಲಿ ಒಂದನ್ನು ಮುಂದುವರಿಸುತ್ತೇನೆ. ದಯವಿಟ್ಟು ವೀಕ್ಷಿಸಿ, ಇಷ್ಟಪಡಿ, ಹಂಚಿಕೊಳ್ಳಿ ಮತ್ತು ಕಾಮೆಂಟ್ ಮಾಡಿ. ಹೆಚ್ಚಿನ ವಿಡಿಯೋಗಳನ್ನು ವೀಕ್ಷಿಸಲು ಚಂದಾದಾರರಾಗಿ. ಧನ್ಯವಾದಗಳು.